ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಬಿಹಾರ ಚುನಾವಣೆಯಲ್ಲಿ ಎನ್.ಡಿ.ಎ.ಮೈತ್ರಿ ಕೂಟ ಭರ್ಜರಿ ಯಶಸ್ಸು ಕಂಡ ಹಿನ್ನೆಲೆ ಬಿಜೆಪಿ ಪಕ್ಷದ ಮಾಜಿ ಶಾಸಕರು, ಜಿಲ್ಲಾ ಅಧ್ಯಕ್ಷರಾದ ಸಿ.ಎಸ್.ನಿರಂಜನ್ ಕುಮಾರ್ ಮುಖಂಡತ್ವದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಪಟ್ಟಣದ ಡಿ.ಸಿ.ಸಿ. ಬ್ಯಾಂಕ್ ಮುಂಭಾಗದಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಒಗ್ಗೂಡಿ ಪಟಾಕಿ ಸಿಡಿಸಿ ನಾಗರಿಕರುಗಳಿಗೆ ಸಿಹಿ ವಿತರಣೆ ಮಾಡಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರು ಮಾತನಾಡಿದರು. ಮಂಡಲ ಅಧ್ಯಕ್ಷ ಸಿ.ಮಹದೇವಪ್ರಸಾದ್, ಪುರಸಭಾ ಸದಸ್ಯ ನಾಗೇಶ್, ಮುಖಂಡರಾದ ಮಹದೇವ ಶೆಟ್ಟರು, ಹಂಗಳ ಪ್ರಣಯ್, ಶಿವಪುರ ಮಂಜು, ಬಸವರಾಜು, ಮಹೇಂದ್ರ ಸೇರಿದಂತೆ ಹಲವರು ಹಾಜರಿದ್ದರು.
ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾರವರಿಗೆ, ನಿತೀಶ್ ಕುಮಾರ್ಗೆ, ಬಿಹಾರ ರಾಜ್ಯದ ಜನತೆಗೆ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿಗೆ, ಸನ್ಮಾನ್ಯ ನರೇಂದ್ರ ಮೋದಿಗೆ, ಸನ್ಮಾನ್ಯ ನರೇಂದ್ರ ಮೋದಿಗೆ, ಜನತೆಗೆ, ಸನ್ಮಾನ್ಯ ನಿತೀಶ್ ಕುಮಾರ್ಗೆ, ಗೃಹ ಸಚಿವರಾದ ಅಮಿತ್ ಶಾಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬಿಹಾರದ ಚುನಾವಣೆ ಇವತ್ತು ಎನ್ ಡಿ ಎಗೆ ಸುಮಾರು ಇನ್ನೂರ ಇನ್ನೂರಕ್ಕಿಂತಲೂ ಹೆಚ್ಚು ಸೀಟ್ಗಳು ಎನ್ ಡಿ ಎ ಪರವಾಗಿ ಫಲಿತಾಂಶ ಬಂದ್ ಬರ್ತಾ ಇದೆ. ಇದು ನರೇಂದ್ರ ಮೋದಿಯವರ ಪ್ರಧಾನಿಗಳ ಪ್ರಧಾನಮಂತ್ರಿಗಳಾದಂಥ ನಂತರದಲ್ಲಿ ಅವರು ಮಾಡಿದಂಥ ಕಾರ್ಯಯೋಜನೆಗಳು, ಅವರು ಮಾಡಿದಂಥ ಅಭಿವೃದ್ಧಿಗಳು ದೇಶದ ಪ್ರಗತಿಗೆ ಕೊಟ್ಟಂತ ಫಲಿತಾಂಶ ಇದು. ನಿತೀಶ್ ಕುಮಾರ್ ಅವರು ಆ ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಆಡಳಿತವನ್ನ ಮಾಡಿದಕ್ಕೋಸ್ಕರ ಇವತ್ತು ಬಿಹಾರಲ್ಲಿ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಎನ್ ಡಿ ಎ ಸೀಟ್ಗಳು ಗೆದ್ದಿದೆ. ಈಗ ರಾಜ್ಯದ ಜನತೆ ಒಂದು ಉತ್ತಮವಾದಂತ ಆಡಳಿತಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಏನು ಅಲ್ಲಿ ಜಂಗಲ್ ಒಂದು ರೌಡಿ ರೌಡಿಸಂ ರಾಜ್ಯವಾಗಿದ್ದಂತ ಬಿಹಾರಲ್ಲಿ ಒಂದು ಒಳ್ಳೆಯ ಸ್ಥಿತಿಗೆ ತಂದಂತ ನಿತೀಶ್ ಕುಮಾರ್ ಅವರ ಪರವಾಗಿ ನರೇಂದ್ರ ಮೋದಿ ಅವರು ಏನು ಒಳ್ಳೆ ಆಡಳಿತವನ್ನ ಕೊಟ್ಟಿದ್ದಾರೆ, ಈ ದೇಶ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಹಾಗಾಗಿ ಜನ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಿದ ತೀರ್ಮಾನವನ್ನ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಒಂದು ಇನ್ನಷ್ಟು ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಗತಿಯನ್ನು ಇನ್ನಷ್ಟು ಜಾಸ್ತಿ ಮಾಡಲಿಕ್ಕೆ ಒಂದು ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬಿಹಾರದ ಜನತೆಗೆ ಭಾರತೀಯ ಜನತಾ ಪಾರ್ಟಿಯವರಾಗಿ ನಾವು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ, ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ನಾವು ಎಲ್ಲರೂ ಸೇರಿ ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಒಂದು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೀವಿ.
ಭಾರತ್ ಮಾತಾ ಕಿ ಜೀತಿಯ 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 ಜೀತಿಯ.
ನಂತರ ನರೇಂದ್ರ ಮೋದಿಯವರು ಈ ದೇಶ ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಕೊಡ್ತಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅವರ ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ಜನಮೆಚ್ಚುಗೆ ಇರುವಂಥದ್ದನ್ನು ನಾವು ಬಿಹಾರ ಚುನಾವಣೆಯ ಫಲಿತಾಂಶದಲ್ಲಿ ನಾವು ಕಾಣ್ಬೋದು. ಇವತ್ತು ಬಿಹಾರಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಎನ್ ಡಿ ಎ ಗೆದ್ದು ಇನ್ನೇನು ಫಲಿತಾಂಶ ಹತ್ರದಲ್ಲಿದೆ. ಇದು ನರೇಂದ್ರ ಮೋದಿಯವರ ಅಭಿವೃದ್ಧಿಯ ಒಂದು ರಿಫ್ಲೆಕ್ಷನ್ ಇದೆ, ಪ್ರತಿಬಿಂಬ ಇದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ಮಿತ್ರ ಪಕ್ಷವಾದಂಥ ಎನ್ ಡಿ ಎ ಒಟ್ಟಿಗೆ ಒಟ್ಟು ಎನ್ ಡಿ ಎಗೆ ಇವತ್ತು ಮೈತ್ರಿಕೂಟಕ್ಕೆ ಒಂದು ದೊಡ್ಡ ಬಹುಮತ ಬಂದಿರುವಂಥದ್ದಾಗಿದೆ, ಜಯ ಸಿಕ್ಕಿರುವಂಥದ್ದಾಗಿದೆ. ಹಾಗಾಗಿ ಬಿಹಾರ್ನ ಜನತೆಗೆ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ವಿ. ಅದಾದಮೇಲೆ ಒಂದು ಪಟಾಕಿ ಹೊಡೆದು ಸಂಭ್ರಮಾಚರಣೆಯನ್ನು ಇಟ್ಕೊಂಡಿದ್ದೀವಿ ನಾವು.
ಸರ್, ಓಟ್ ಚೋರ್ ಆರೋಪ ಮಾಡಿದ್ರು, ಅದು ಕೂಡ ಹೆಚ್ಚಿನ ಇದು ಬಂದಿದೆ ಸರ್.
ಓಟ್ ಚೋರಿ ಆರೋಪ ಇತ್ತು ಸರ್. ಓಟ್ ಚೋರಿ ಮಾಡ್ತಾರೆ, ಗೆಲ್ತಾರೆ.
ಓಟು ಚೋರಿ ಮಾನ್ಯ ರಾಹುಲ್ ಗಾಂಧಿಯವರು ಓಟ್ ಚೋರಿ ವಿಚಾರದಲ್ಲಿ ಅದನ್ನು ಭಾಳ ದೊಡ್ಡದಾಗಿ ಅನೇಕ ರಾಜ್ಯಗಳಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ರು. ನಮ್ಮ ರಾಜ್ಯದಲ್ಲೂ ಬಂದು ಪ್ರಸ್ತಾಪ ಮಾಡ್ತಾಯಿದ್ರು. ಸಹಿ ಸಂಗ್ರಹವನ್ನು ಮಾಡಿದ್ರು, ನಮ್ಮ ನಮ್ಮ ರಾಜ್ಯದಲ್ಲೂ ಮಾಡಿದ್ದಾರೆ ಸಹಿ ಸಂಗ್ರಹವನ್ನು. ನನಗೆ ಅದೇ ಆಶ್ಚರ್ಯ ಆಯಿತು. ಕರ್ನಾಟಕದಲ್ಲಿ ಓಟ್ ಚೋರಿ ಅನ್ನೋ ಥರದಲ್ಲಿ ಇವರು ಹೇಳ್ಕೊಂಡು ಹೋದಂಥವ್ರಿಗೆ, ಕಾಂಗ್ರೆಸ್ನವ್ರಿಗೆ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀವಿ ಅಂತ ಮರ್ತೇ ಬಿಟ್ಟಿರ್ಬೇಕೇನೋ ಅವರು. ಗುಂಡ್ಲುಪೇಟೆಲ್ಲೂ ಕಾರ್ಯಕ್ರಮ ಮಾಡಿದ್ರು ಅದನ್ನು ಓಟ್ ಚೋರಿ ಅಂತ, ಇಲ್ಲೂ ಅವರು ಗೆದ್ದಿದ್ದಾರೆ ಅಲ್ಲಿ.
ಕಾಂಗ್ರೆಸ್ನವರು ಓಟ್ ಚೋರಿ ಅನ್ನೋದಾದರೆ ಅವರು ಓಟ್ ಚೋರಿ ತಂದಲ್ಲಿ ಗೆದ್ದಿರ್ಬೇಕಾಗುತ್ತೆ. ಅವ್ರು ಗೆದ್ದಾಗ ಮಾತ್ರ ಅದು ಓಟ್ ಚೋರಿ ಅಲ್ಲ, ಬೇರೆಯವ್ರು ಗೆದ್ದಾಗ ಓಟ್ ಚೋರಿ ಅನ್ನೋ ಥರದಲ್ಲಿ ಹೇಳಿದ್ರೆ ಅವರು, ಅದು ಅವರ ವೈಫಲ್ಯ. ಅದು ರಾಹುಲ್ ಗಾಂಧಿ ಅವರು ಅವರು ಲೀಡರ್ಶಿಪ್ ವಹಿಸಿದ ಮೇಲೆ ಅನೇಕ ಹಿನ್ನಡೆಗಳನ್ನ ಕಂಡಿದ್ದಾರೆ. ಅವರು ಅನೇಕ ಫೇಲ್ಯೂರ್ಗಳನ್ನ ನೋಡಿದ್ದಾರೆ. ಈಗ ಎಲ್ಲ ಎಲ್ಲೆಲ್ಲಿ ಚುನಾವಣೆಗಳಾಯಿತು ಅಲ್ಲೆಲ್ಲ, ಇವನ್ ಜಮ್ಮು ಕಾಶ್ಮೀರದಲ್ಲೂ ಅವರು ಬಿಗ್ ಝೀರೋ. ಈ ಥರದ ಅನೇಕ ರಾಜ್ಯಗಳಲ್ಲಿ ಅವರು ಸೋತಿರೋದ್ರಿಂದ ಅವ್ರಿಗೆ ಏನು ಸಿಗ್ತಾ ಇಲ್ಲ ಹೇಳಲಿಕ್ಕೆ. ಹಾಗಾಗಿ ಓಟ್ ಚೋರಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಈಗ ನೋಡಿ, ಚುನಾವಣಾ ಆಯೋಗ ಈಗ ಹೊಸದಾಗಿ ಮತದಾರ ಪರಿಶ್ ಪರಿಷ್ಕರಣೆ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದೆ. ಎಷ್ಟು ಮಟ್ಟಿಗಾಗಿದೆ ಅಂತಂದರೆ ಪ್ರತಿ ಗ್ರಾಮದಲ್ಲೂ ಪ್ರತಿ ಬೂತ್ದು ಹೊಸದಾಗಿ ಮತದಾರ ಪಟ್ಟಿಯನ್ನು ರಚನೆ ಮಾಡಬೇಕು ಅನ್ನೋ ಥರದಲ್ಲಿ ಆಗಿ ಹೇಳಿರುವಂಥದ್ದು. ಬೇರೆ ಬೇರೆ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ, ನಮ್ಮ ರಾಜ್ಯದಲ್ಲಿ ನೆಕ್ಸ್ಟ್ ಪ್ರಾರಂಭ ಆಗುತ್ತೆ. ಅದಕ್ಕೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಇದೇ ಕಾಂಗ್ರೆಸ್ನವರು.
ಟ್ರಯಲ್ ನಡೀತಾ ಇದೆ.
ಅದೇ ಟ್ರಯಲ್ ನಡೀತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅದು ಕೆಲವು ರಾಜ್ಯದಲ್ಲಿ. ಅದಕ್ಕೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿ ಮಾಡ್ತೀವಿ ಅಂತಂದ್ರು ಅದಕ್ಕೂ ಇಷ್ಟ ಇಲ್ಲ, ಇಲ್ಲ ಹಳೆ ಪದ್ಧತಿ ಇದೆ ಅಂತಂದ್ರೆ ಅದಕ್ಕೂ ಇಷ್ಟ ಇಲ್ಲ ಅನ್ನೋದ್ರಲ್ಲಿ ಹೇಳುವಂಥದ್ದು. ಅಂದರೆ ಒಟ್ಟಾರೆ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ನವ್ರ ಕತೆ ಮುಗಿತಾ ಬಂದಿದೆ. ಇನ್ನು ಒಂದು ರಾಜ್ಯದಲ್ಲೂ ಎರಡು ರಾಜ್ಯದಲ್ಲೂ ಉಳ್ಕೊಂಡಿದ್ದಾರೆ. ಅದು ಈ ವರ್ಷದಲ್ಲಿ ಈ ಸರಿಗೆ ಅದು ಮುಕ್ತ ಮುಕ್ತಾಯ ಆಗ್ಬಿಡುತ್ತೆ. ಸೊ ಭಾರತ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ದೇಶ ಅನ್ನೋ ಥರದಲ್ಲಿ ಆಗುವಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ. Yes sir.